ಹಾಯ್ ಸ್ನೇಹಿತರೆ, ನನ್ನ ವಿಡಿಯೋಗೆ ಸುಸ್ವಾಗತ. ಇವತ್ತಿನ ವಿಚಾರವೇನೆಂದರೆ ಅಥವಾ ವಿಷಯ ಏನಂದರೆ, ಇವತ್ತು ನಮ್ಮ ವಿ ವಿಡಿಯೋ ಅಪ್ಲೋಡ್ ಮಾಡುವ ಟೈಮಿಂಗ್ಸ್ ಯಾವಾಗ ಅಂತ. ನಾವು ಒಂದೊಂದು ವಿಡಿಯೋ ಅಪ್ಲೋಡ್ ಮಾಡ್ತೇವೆ, ಅದು ಇಂತಹ ಟೈಮಿಂಗ್ಸ್ಗೆ ಅಪ್ಲೋಡ್ ಮಾಡಿದರೆ ಮಾತ್ರ ಜನಗಳು ನೋಡ್ತಾರೆ ಅಥವಾ ವೀಕ್ಷಕರು ನೋಡ್ತಾರೆ, ನಮ್ಮ ಸಬ್ಸ್ಕ್ರೈಬರ್ಗಳು ನೋಡ್ತಾರೆ ಅಂತ ನಂಬಿಕೆ ನಮಗಿದೆ. ಆ ಆ ಕಾರಣಕ್ಕೆ ನಾವು ಕೆಲವೊಂದು ಟೈಮಿಂಗ್ಸ್ಗಳನ್ನು ಸೆಟ್ ಮಾಡಿರ್ತೇವೆ. ನಿಜವಾಗಿಯೂ ಇಂತಹ ಟೈಮಿಂಗ್ಸ್ ಇದೆಯಾ? ಅದು ಇದ್ರೆ ಯಾವ ರೀತಿ ನಾವು ಟೈಮಿಂಗ್ಸ್ ಸೆಟ್ ಮಾಡಬೇಕು ಅಥವಾ ಹೇಗೆ ಟೈಮಿಂಗ್ಸ್ ಸೆಟ್ ಮಾಡಬೇಕು, ಯಾವ ಟೈಮಲ್ಲಿ ನಾವು ವಿಡಿಯೋ ಅಪ್ಲೋಡ್ ಮಾಡಿದರೆ ನಮ್ಮ ವಿಡಿಯೋಸ್ ರೀಚ್ ಆಗ್ತದೆ ಜನರಿಗೆ ಅಥವಾ ವೈರಲ್ ಆಗುತ್ತೆ ಅನ್ನೋದರ ಬಗ್ಗೆ ನಾವು ಒಂದು ಸ್ವಲ್ಪ ಮಾಹಿತಿಯನ್ನು ತಿಳಿಯೋಣ ಫ್ರೆಂಡ್ಸ್. ವಿಷಯ ಏನಂದ್ರೆ, ನಾವೀಗ ಒಂದು ಹೊಸ ಯೂಟ್ಯೂಬರ್ಸ್ಗಳು ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಅವರಿಗೆ ನಿಜವಾಗಿ ಅದರದ್ದೊಂದು ಟೈಮಿಂಗ್ಸ್ ಇರುವುದಿಲ್ಲ. ಯಾವಾಗ ಅಪ್ಲೋಡ್ ಮಾಡಬೇಕು, ಯಾವ ರೀತಿ ಅಪ್ಲೋಡ್ ಮಾಡಬೇಕು ಎನ್ನುವ ಗೊಂದಲದಲ್ಲಿ ಬಹುತೇಕ ಹೊಸ ಯೂಟ್ಯೂಬರ್ಸ್ಗಳು ಇರ್ತಾರೆ. ಹಳೆ ಯೂಟ್ಯೂಬರ್ಸ್ಗಳಿಗೂ ಈ ಗೊಂದಲ ಇರ್ತದೆ ಬಹುತೇಕ. ಆದ್ರೂ ಕೂಡ ಅವರ ಹಲವಾರು ಅನುಭವಗಳಾದ ಕಾರಣ ಅದನ್ನು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಆಗೋ ಹೀಗೋ ಹೀಗೋ ಅಪ್ಲೋಡ್ ಮಾಡಿ ಅವರದೊಂದು ವಿಡಿಯೋ ರೀಚ್ ಆಗುವಾಗ ಮಾಡ್ತಾರೆ. ಆದರೆ ಹೊಸ ಯೂಟ್ಯೂಬರ್ಸ್ಗಳು ಬಹಳ ಕನ್ಫ್ಯೂಸ್ ಕನ್ಫ್ಯೂಸ್ ಕನ್ಫ್ಯೂಷನ್ನಲ್ಲಿ ಇರ್ತಾರೆ ಫ್ರೆಂಡ್ಸ್. ಆ ಕಾರಣಕ್ಕೆ ಅವರು ಆ ರೀತಿ ಕನ್ಫ್ಯೂಷನ್ ಆಗುವುದು ಬೇಡ ಅಂತ ಇವತ್ತೊಂದು ನಾನು ವಿಡಿಯೋದಲ್ಲಿ ನಿಮಗೆ ಮಾಹಿತಿ ನೀಡ್ತೇನೆ ಫ್ರೆಂಡ್ಸ್. ಈಗ ನಾವು ವಿಡಿಯೋಸ್ ಅಪ್ಲೋಡ್ ಮಾಡುವಾಗ ಒಂದು ಅನಾಲಿಟಿಕ್ಸ್ ಅಂತ ಇದೆ, ನೀವು ನೋಡ್ಬೋದು ಅನಾಲಿಟಿಕ್ಸ್. ಅದರಲ್ಲಿ ಗ್ರಾಫ್ಸ್ ಕಾಣಿಸ್ತದೆ, ಮತ್ತೆ ನಮ್ಮ ಆಡಿಯನ್ಸ್ ಯಾವಾಗೆಲ್ಲ ನಮ್ಮ ವಿಡಿಯೋ ವ್ಯೂಸ್ ಜಾಸ್ತಿ ವ್ಯೂಸ್ ಯಾವಾಗ ಬಂತು ಎಲ್ಲ ತೋರಿಸ್ತಾ ಇರ್ತದೆ ಅಲ್ಲಿ. ನಾನೀಗ ತೋರಿಸ್ತಾ ಇದ್ದೇನೆ, ಅಲ್ಲಿ ನೋಡಿ, ಸ್ಕ್ರೀನ್ ಸ್ಕ್ರೀನ್ ಶಾಟ್ ತೋರಿಸ್ತಾ ಇದ್ದೇನೆ ನೋಡಿ. ಆ ಸ್ಕ್ರೀನ್ ಶಾಟ್ ಅಲ್ಲಿ ಹೇಗಿದೆ ನೋಡಿ, ಗ್ರಾಫ್ ಇದೆ ಅಲ್ಲಿ. ಅದರಲ್ಲಿ ಯಾವಾಗೆಲ್ಲ ಜಾಸ್ತಿ ನೋಡಿದರೆ, ಅದೇ ರೀತಿ ಕೆಳಗೆ ಕೂಡ ಹಾಗೆ ಡಾರ್ಕ್ ಇದ್ದದ್ದು ಜಾಸ್ತಿ ಜನ ನೋಡಿದ ಹಾಗೆ. ಇದನ್ನೇ ಇಟ್ಕೊಂಡು ಕೆಲವು ಯೂಟ್ಯೂಬರ್ಗಳು ಹೇಳ್ತಾರೆ, ಇಂತಿಂಥ ಟೈಮಿಂಗ್ಸ್ಗೆ ನಾವು ವಿಡಿಯೋ ಅಪ್ಲೋಡ್ ಮಾಡಿದರೆ ಖಂಡಿತವಾಗಿಯೂ ವಿಡಿಯೋ ವೈರಲ್ ಆಗ್ತದೆ ಅಂತ. ನಿಜವಾಗಿಯೂ ಈ ಗ್ರಾಫ್ ಅಥವಾ ಕೆಳಗಿರುವ ಈ ಆಡಿಯನ್ಸ್ ರಿಟೆನ್ಷನ್ ಏನಿದೆ ಅದೆಲ್ಲ ಯಾವ ರೀತಿ ಅಂದರೆ, ನೀವು ಹೊಸದಾಗಿ ವಿಡಿಯೋ ಈ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದರೆ ಅಲ್ಲಿ ನಿಮಗೆ ಈ ಗ್ರಾಫ್ ಕೂಡ ಕಾಣಲಿಕ್ಕೆ ಸಿಗುವುದಿಲ್ಲ, ಮತ್ತೆ ಕೆಳಗಿನ ಡಾರ್ಕ್ ಎಲ್ಲ ಇರ್ತದಲ್ಲ ಆ ಗೆರೆ ಗೆರೆಯಾಗಿ ನೋಡಿ, ಅದು ಕೂಡ ಕಾಣಲಿಕ್ಕೆ ಸಿಗುವುದಿಲ್ಲ. ಅದು ನಿಜವಾಗಿ ಆದ್ರೂ ನಾವು ಇಂತಹ ಟೈಮಿಂಗ್ಸ್ಗೆ ನಮ್ಮ ಆಡಿಯನ್ಸ್ ವಿಡಿಯೋ ನೋಡ್ತಾ ಇದ್ದಾರೆ ಎನ್ನುವುದಾದ್ರೆ ಸ್ಟಾರ್ಟಿಂಗಿಗೆ ನಮಗೆ ಕಾಣಬೇಕಿತ್ತು. ಆದರೆ ಒಂದು ಒಂದೆರಡು ತಿಂಗಳ ನಂತರ ಆಗಿದೆ ಇದು ಕಾಣುವುದು ನಮಗೆ. ಇದರಿಂದ ನಾವು ಏನು ಅರ್ಥೈಸ್ಕೊಳ್ಬೇಕು ಅಂದ್ರೆ, ಈ ಗ್ರಾಫ್ ಅನ್ನು ತಯಾರು ಮಾಡಲಿಕ್ಕೆ ಅಥವಾ ಯೂಟ್ಯೂಬ್ ನಮಗೆ ತೋರಿಸ್ಲಿಕ್ಕೆ ನೈಜ ಕಾರಣವೇ ನಾವು ಅಂತ. ನಾವು ವಿಡಿಯೋ ಅಪ್ಲೋಡ್ ಮಾಡಿದ ಟೈಮಿಂಗ್ಸ್ಗಳನ್ನೆಲ್ಲ ಅದು ಇದು ಮಾಡಿಕೊಂಡು ಸರ್ಚ್ ಮಾಡಿ ಅದನ್ನು ನಮಗೆ ತೋರಿಸುವುದು ಫ್ರೆಂಡ್ಸ್.
ಅದರಲ್ಲಿ ನಮಗೆ ತೋರಿಸುವುದು ಅಷ್ಟೇ. ಯಾವಾಗ ನಾವು ವಿಡಿಯೋ ಜಾಸ್ತಿ upload ಮಾಡ್ತೇವೆ ಆವಾಗಲೇ ಜನರು ನೋಡ್ಬೇಕಂತ ಇಲ್ಲ, ಅದ ಅಥವಾ ವ್ಯೂವರ್ಸ್ ನೋಡ್ಬೇಕಂತ ಇಲ್ಲ. ಕನಿಷ್ಠ ಐದು ಗಂಟೆಯೂ ಕೂಡ ಆಗಬಹುದು, ಅಥವಾ ಇಪ್ಪತ್ನಾಲ್ಕು ಗಂಟೆಯ ನಂತರ ಕೂಡ ಜನರು ನೋಡ್ತಾರೆ, ಐದು ದಿನದ ನಂತರವೂ ನೋಡ್ತಾರೆ, ಅಥವಾ ಒಂದೆರಡು ದಿನ, ಒಂದು ವರ್ಷದ ನಂತರವೂ ನೋಡಿದ ವಿಡಿಯೋಸ್ಗಳುಂಟು, ಒಂದು ತಿಂಗಳ ನಂತರವೂ ನೋಡಿದ ವಿಡಿಯೋಸ್ಗಳುಂಟು ಸ್ನೇಹಿತರೆ. ಈ ರೀತಿ ಗ್ರಾಫ್ಸ್ ಇದೆಯಲ್ಲ, ಗ್ರಾಫ್ಸ್ ಆಗಲಿ ಅಥವಾ ಕೆಳಗೆ ಆಡಿಯನ್ಸ್ ರಿಟೆನ್ಷನ್ ಎಲ್ಲ ಇದೆ ಅಲ್ಲ, ಅದು ಯಾವುದೇ ಆಗಲಿ ಅದರಲ್ಲಿ ಜನರು ನೋಡಿದ್ದಾರೆ ಅಥವಾ ಅದೇ ಟೈಮಿಗೆ ನಾವು ವಿಡಿಯೋಸ್ upload ಮಾಡಿದ್ರೆ ನಮ್ಮ ವಿಡಿಯೋ ರೀಚ್ ಆಗ್ತದೆ ಎನ್ನುವುದು ನಮ್ಮ ನಂಬಿಕೆಯಷ್ಟೇ, ಅದು ಅಲ್ಲಿ ಕನ್ಫರ್ಮ್ ಅಲ್ಲ ಫ್ರೆಂಡ್ಸ್. ಆ ಕಾರಣದಿಂದ ನೀವು ವಿಡಿಯೋ upload ಮಾಡುವಾಗ ಯಾವುದೇ ಈಗ ಯಾವುದೇ ಯೂಟ್ಯೂಬರ್ಸ್ಗಾಗಲಿ ಟೈಮಿಂಗ್ಸ್ ಒಂದು ಸೆಟ್ ಮಾಡಿ, ಈ ಮಾಡಲು ಮಾಡಬೇಡಿ ಅಂತ ಹೇಳುವುದಿಲ್ಲ. ಆದರೆ ನಿಜವಾಗಿಯೂ ಡೈಲಿ ಒಂದು ವಿಡಿಯೋ ಹಾಕಿ ಕರೆಕ್ಟಾಗಿ ಒಂದು ಒಂದು ದಿನ ಬಿಟ್ಟು ಒಂದು ದಿನ ಬಿಟ್ಟು ವಿಡಿಯೋ ಹಾಕುದಾದ್ರೆ ಎರಡು ದಿನಕ್ಕೊಮ್ಮೆ ವಿಡಿಯೋ ಹಾಕಿ, ವಾರಕ್ಕೊಮ್ಮೆ ವಿಡಿಯೋ ಹಾಕುದಾದ್ರೆ ಅದನ್ನೇ ಪಾಲಿಸಿಕೊಂಡು ಹೋಗಿ ವಾರಕ್ಕೊಮ್ಮೆನೇ ವಿಡಿಯೋ ಹಾಕಿ. ಅದೇ ರೀತಿ ಡೈಲಿ ವಿಡಿಯೋಸ್ ಹಾಕುದಾದ್ರೆ ಡೈಲಿ ವಿಡಿಯೋಸ್ ಹಾಕಿ. ಅದಕ್ಕೆ ಇಂತಿಷ್ಟೇ ಟೈಮ್ಗೆ ಹಾಕಬೇಕು, ಇಂತಿಷ್ಟೇ ಟೈಮ್ಗೆ ನಾವು ಪಬ್ಲಿಕ್ ಮಾಡಬೇಕು ಅಥವಾ upload ಮಾಡಬೇಕು ಅಂತಹ ಯಾವುದೇ ನಿಯಮ ಯೂಟ್ಯೂಬ್ನಲ್ಲಿ ಇಲ್ಲ. ಅಂತ ನಿಯಮವನ್ನು ಕೂಡ ಯೂಟ್ಯೂಬ್ ಹೇರಿಲ್ಲ ಫ್ರೆಂಡ್ಸ್, ಅಂತ ನಿಯಮ ನಮಗೆ ತಂದಿಲ್ಲ. ಅದೊಂದು ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಅದೇ ರೀತಿ ನಾವು ಯಾವ ರೀತಿ ವಿಡಿಯೋಸ್ ಮಾಡ್ತೇವೆ, ಯಾವ ರೀತಿ ಪಬ್ಲಿಕ್ ಮಾಡ್ತೇವೆ, ಅದೆಲ್ಲ ನಮಗೆ ಬಿಟ್ಟದ್ದು. ನಮ್ಮ ಚಾನೆಲ್ ನಮ್ಮ ಇಷ್ಟ, ಅದೊಂದು ಗಮನದಲ್ಲಿ ಇಟ್ಕೊಳ್ಳಿ. ನಮ್ಮ ಚಾನೆಲ್ ನಮ್ಮ ಇಷ್ಟ, ನಾವು ಯಾವಾಗ ಬೇಕಾದರೂ ವಿಡಿಯೋ upload upload ಮಾಡಬಹುದು. ಅದಕ್ಕೆ ಇಂತಿಷ್ಟೇ ಟೈಮ್ ಅಲ್ಲ. ಜನರು ನಮ್ಮ ವಿಡಿಯೋಸ್ ಇಷ್ಟಪಟ್ಟರೆ ಖಂಡಿತವಾಗಿಯೂ ಅವರು ಯಾವ ಮಧ್ಯರಾತ್ರಿಯಲ್ಲಿ upload ಮಾಡಿದ್ರೂ ಕೂಡ ಮರುದಿನ ನಮ್ಮ ವಿಡಿಯೋವನ್ನು ಹುಡುಕಿ ಹುಡುಕಿ ಅವರು ನೋಡ್ತಾರೆ, ಸರ್ಚ್ ಮಾಡಿ ನೋಡ್ತಾರೆ. ಅದೇ ರೀತಿ ನಮ್ಮ ವಿಡಿಯೋ ಬ್ರೌಸ್ ಫೀಚರಲ್ಲಿ ಕಂಡ ಕೂಡಲೇ ಕ್ಲಿಕ್ ಮಾಡ್ತಾರೆ. ಓ, ಇವೊಂದು ವಿಡಿಯೋ ಮಾರ, ಇದರಲ್ಲಿ ನಮಗೆ ಬೋರೇ ಆಗುವುದಿಲ್ಲ, ಇವನಲ್ಲಿ ಯಾವುದಾದ್ರೂ ಒಂದು ಮಾಹಿತಿ ಇರ್ತದೆ, ಇವನು ಸತ್ಯ ಹೇಳ್ತಾನೆ, ಸುಳ್ಳಂತೂ ಹೇಳುವುದಿಲ್ಲ. ಇಂತಹ ಕಾರಣಗಳನ್ನು ಇಟ್ಕೊಂಡು ಜನರು ಖಂಡಿತವಾಗಿಯೂ ನಮ್ಮ ವಿಡಿಯೋಸ್ ನೋಡ್ತಾರೆ. ಆ ಕಾರಣಕ್ಕಾಗಿ ನೀವು ವಿಡಿಯೋ ಮಾಡುವಾಗ ಅದರಲ್ಲಿ ಒಂದು ಲಾಗ್ ಮಾಡುವಾಗ ಅದರಲ್ಲಿ ಒಂದು ಅರ್ಥವಿರಲಿ, ಸಾಮಾಜಿಕ ಕಳಕಳಿ ಇರಲಿ, ಯಾವುದೇ ರೀತಿ ಸುಳ್ಳನ್ನು ಮಿಕ್ಸ್ ಮಾಡಬೇಡಿ. ಸುಳ್ಳು ಮಿಕ್ಸ್ ಮಾಡಿದರೆ ಜನ ಒಮ್ಮೆ ನೋಡ್ತಾರೆ, ಮತ್ತೊಮ್ಮೆ ನೋಡಲ್ಲ. ಅಥವಾ ಕಾಮಿಡಿ ಮಾಡಿದರೆ ಕಾಮಿಡಿ ಮಾಡಿ ಜನರನ್ನು ನಗಿಸುವಂಥದ್ದು, ಮನರಂಜನೆ ಕೊಡುವುದಾದರೆ ಜನರಿಗೆ ಭರಪೂರ ಮನರಂಜನೆ ಕೊಡಿ. ಹೀಗೆ ಮಾಡ್ತಾ ಇರಿ, ಖಂಡಿತವಾಗಿಯೂ ವಿಡಿಯೋ ರೀಚ್ ಆಗ್ತದೆ. ಇಂದಲ್ಲ ನಾಳೆ ಖಂಡಿತವಾಗಿಯೂ ನಿಮ್ಮ ವಿಡಿಯೋ ರೀಚ್ ಆಗ್ತದೆ ಅಂತ ಹೇಳುತ್ತಾ, ಎಲ್ಲ ಯೂಟ್ಯೂಬರ್ಸ್ಗಳು ಇಂಥ ಟೈಮು ಇಂಥ ಇದು ಅದು ಇದು ಮಾಡಿ ಇದು ಮಾಡಿ ಇದು ಮಾಡಿದರೆ ವಿಡಿಯೋ ವೈರಲ್ ಆಗ್ತದೆ, ಇಂಥ ಟೈಮಿಂಗ್ಸ್ಗೆ ಹಾಕಿದರೆ ಮಾತ್ರ ವೈರಲ್ ಆಗ್ತದೆ, ಅದು ತೋರಿಸ್ತದೆ ಇದು ತೋರಿಸ್ತದೆ, ಎಲ್ಲ ಸುಮ್ಮನೆ ಏನಿಲ್ಲ. ನಮ್ಮ ಚಾನೆಲ್ ನಮ್ಮ ಕೈಯಲ್ಲಿರುವುದು, ನಮ್ಮ ಚಾನೆಲನ್ನು ನಾವೇ ಮುಂದಕ್ಕೆ ಕೊಂಡ್ಬೇಕು, ಮುಂದಕ್ಕೆ ಕೊಂಡೋಗ್ಬೇಕು ಅಷ್ಟೇ ಫ್ರೆಂಡ್ಸ್. ಇಷ್ಟು ಹೇಳಿ ನನ್ನ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಅಲ್ಲಿ ತನಕ ಎಲ್ರಿಗೂ ಬಾಯ್, thank you.